ಪ್ರತಿ ವರ್ಷದಂತೆ ನಾವು 16ನೇ ತಾರೀಕಿಂದ 26ನೇ ತಾರೀಕು ಪೂಜೆ ಪುನಸ್ಕಾರಗಳು ಮಾಡ್ತಾ ಇದ್ದೀವಿ. 16ನೇ ತಾರೀಕು ಧ್ವಜಾರೋಹಣ ಮಾಡ್ತೀವಿ. 17ಕ್ಕೆ ಪಡಿಪೂಜೆ ಇದೆ. ವಿಶೇಷವಾಗಿ ಪಡಿಪೂಜೆ ಮಾಡ್ತೀವಿ. ವಿಶೇಷ ಪಡಿಪೂಜೆಯಲ್ಲಿ ನಮ್ಮ ನಂಜನಗೂಡಿನ ನಾಗರಿಕರು, ಅಯ್ಯಪ್ಪ ಸ್ವಾಮಿ ಭಕ್ತರು ಬಂದು ಆ ಪೂಜೆನ ನೋಡಬೇಕು ಮತ್ತು ಪೂಜೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ನಂಜನಗೂಡಿನ ನಗರದ ನಾಗರಿಕರಲ್ಲಿ ನನ್ನ ಬೇಡಿಕೆ ಇದೆ. 20ನೇ ತಾರೀಕು ಅನ್ನದಾಸೋಹ ಕಾರ್ಯಕ್ರಮ ಇದೆ. ರಾಜಬೀದಿಗಳಲ್ಲಿ ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆ ಇದೆ. ಸಂಜೆ 7 ಗಂಟೆಗೆ ತೆಪ್ಪೋತ್ಸವ ಇದೆ. ಇದು ನಮ್ಮ ದೇವಸ್ಥಾನದ ಕಾರ್ಯಕ್ರಮಗಳು. 20ನೇ ತಾರೀಕು ರಾತ್ರಿ 10:30 ಗಂಟೆಗೆ ಧ್ವಜಾರೋಹಣ ಏನು ಮಾಡಿದ್ವಿ ಅದರ ಮುಕ್ತಾಯ ಕಾರ್ಯಕ್ರಮನ ಮಾಡ್ತೀವಿ. ಮಂಡಲ ಪೂಜೆಯ ಮುಕ್ತಾಯ ಕಾರ್ಯಕ್ರಮ. ಇನ್ನೂ 6 ದಿನಗಳ ಕಾಲ ಮಂಡಲ ಪೂಜೆ, ಇತರ ಪೂಜೆಗಳು ನಡೀತಾ ಇರ್ತದೆ. ನಾನು ಮತ್ತೊಮ್ಮೆ ಎಲ್ಲ ಸ್ವಾಮಿಗಳಲ್ಲೂ ವಿನಂತಿ ಮಾಡ್ತೀನಿ, ಬಂದು ಎಲ್ಲರೂ ಕೂಡ ಭಾಗವಹಿಸಬೇಕು. ಇದಲ್ಲದೆ ನಾವು 10 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅದರಲ್ಲಿ ನಂಜನಗೂಡಿನ ತುಂಬ ಪ್ರಸಿದ್ಧವಾದಂಥ ನೂಪುರ ನೃತ್ಯಶಾಲಾ ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ ಇದೆ. ಅದು ಎಲ್ಲ ವರ್ಗದ ಮಕ್ಕಳು ಕೂಡ, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಕೂಡ ಅದು ಮಾಡ್ತಾ ಇದ್ದಾರೆ. ಅವರು ಕೂಡ 26 ವರ್ಷದಿಂದನೂ ನಮ್ಮ ಇದರಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದಲ್ಲದೆ ಇನ್ನೂ ಒಬ್ಬರು ನಟರಾಜ ನಾಟ್ಯಶಾಲೆ ನಂಜನಗೂಡು ರಮ್ಯಾ ಮತ್ತು ರಾಘವೇಂದ್ರ ಅವರಿಂದ ಭರತನಾಟ್ಯ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅವರು ಭಾಳ ಅಚ್ಚುಕಟ್ಟಾಗಿ ಮಾಡಿ ತುಂಬ ಜನರು ಅದರಲ್ಲಿ ದೊಡ್ಡವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಹೀಗೆ 10 ದಿನದ ಕಾರ್ಯಕ್ರಮಗಳಲ್ಲಿ 10 ದಿನ ನಾಟಕಗಳು, 10 ದಿನ ಇದರಿಂದ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡು ಬಂದಿದ್ದೀವಿ. ದಯಮಾಡಿ ನಾನು ಮಾಧ್ಯಮದವರಲ್ಲಿ ಬೇಡಿಕೆ ಇಡ್ತಾ ಇದ್ದೀನಿ, ತಾವು ಕೂಡ ಬಂದು ಪ್ರತಿನಿತ್ಯ ನಮ್ಮ ದೇವಸ್ಥಾನದ ಚಟುವಟಿಕೆಗಳನ್ನು ಸಾರ್ವಜನಿಕರಿಗೆ ತೋರಿಸಿ ಅದನ್ನು ಪ್ರಚಾರ ಮಾಡಿಕೊಡ್ಬೇಕು ಅಂಥೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾವು ಬೇಡ್ತಾ ಇದ್ದೀವಿ.